ಅದು ಏನಿದೆ ಏನಿಲ್ಲ, ಯಾವ ರೀತಿ ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು, ಅದನ್ನೆಲ್ಲ ಅವ್ರಿಗೆ ಸ್ವಲ್ಪ ತಿಳಿಸಿ ಹೇಳಿದ್ರೆ ಅವರು ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳು ತೊಗೊಂಬರ್ತಾರೆ. ವಿನಾಕಾರಣ ಅವ್ರಿಗೆ 10 ಸರಿ ಅಡ್ಡಾಡ್ಸೋದು ಇದು ಮಾಡೋದು ಮಾಡೋಕ್ಕೆ ಹೋಗ್ಬೇಡಿ. ಏನೇ ಒಂದು ಅವರು 10 ಸರಿ ಬರಲಾರ್ದೆ ಅವ್ರಿಗೆ ಗೊತ್ತಾಗಲಿಲ್ಲ ಅಂದ್ರೆ ಒಂದು ಹಾಳೆಯಲ್ಲಿ ಬರೆದು ಕೊಡ್ರಿ, ಇಂತಿಂಥ ದಾಖಲಾತಿಗಳು ಅಂತ. ಅವ್ರು ಯಾರಿಗಾದರೂ ತೋರಿಸ್ಬಿಟ್ಟಾದರೂ ಆ ದಾಖಲಾತಿಗಳು ತಂದು ಹಾಜರುಪಡಿಸಿ ಇದು ಮಾಡ್ತಾರೆ. ಸುಮ್ಮನೆ ಅದನ್ನು ರಿಜೆಕ್ಟ್ ಮಾಡೋದು, ಡಾಕ್ಯುಮೆಂಟ್ಸ್ ಇಲ್ಲ ಅದಿಲ್ಲ ಅಂದೆ ಆವಾಗ ಅದು ಏನಾಗುತ್ತೆ ಅಂದರೆ ನಿಮ್ಮ ಇಲಾಖೆಯ ಬಗ್ಗೆ ಸಾರ್ವಜನಿಕರಿಗೆ ಒಂದು ಕೆಟ್ಟ ಅಭಿಪ್ರಾಯ ಬರುತ್ತೆ. It reflects. ಅದು ಯಾರೇ ಒಬ್ಬರು ಕೆಳಗಡೆ ಇರೋ ಒಬ್ಬ ಅಧಿಕಾರಿ ಮಾಡಿದ್ರು ಅದರ ಮುಖ್ಯಸ್ಥ ಯಾರಿರ್ತಾರೆ ಅವರಿಗೆ ಅದರ ಒಂಥರ ಅಗೌರವ ಸೂಚಿಸುತ್ತೆ. ಹಾಗಾಗಿ ನೀವು ನಿಮ್ಮಲ್ಲಿರುವ ಸಾರ್ವಜನಿಕ ಇದಕ್ಕೆ ಕೆಳಗಡೆ ಕೆಲಸ ಮಾಡ್ತಾ ಇರುವ ಅಧಿಕಾರಿಗಳಿಗೆಲ್ಲರಿಗೂ ಒಂದು ಸಭೆ ತಗೊಂಡು ಎಲ್ಲರಿಗೂ ತಿಳಿಸ್ರಿ, ಯಾರೇ ಬಂದರೂ ಅಟೆಂಡ್ ಮಾಡೋಕ್ಕೆ. ಆಮೇಲೆ ನಿಮ್ಮ ಮೊಬೈಲ್ ನಂಬರ್ಸು, ಆಮೇಲೆ ಸರ್ಕಾರದಿಂದ ಯಾವ್ಯಾವ ಸ್ಕೀಮ್ಗಳು ಬಂದಿದ್ದಾವೆ ಅವು ಒಂದು ಹೊರಗಡೆ ಒಂದು ಬೋರ್ಡ್ ಹಾಕಿ ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಕಚೇರಿಗೆ ಬಂದಾಗ ಅವರು ಒಂದು 4 ಜನ ಕೇಳ್ತಾರೆ, ಇಂತಿಂಥ ಸ್ಕೀಮ್ ಇದ್ದಾವೆ, ಇವು ಇದ್ದಾವೆ, ಇಷ್ಟಿಷ್ಟು ಕಟ್ಟಬೇಕು, ಇಷ್ಟು ಇದು ಅನ್ನೋದೆಲ್ಲನೂ. ಅದನ್ನು ಬಿಟ್ಟು ನಾವು ಏನೂ ಮಾಡಲಾರ್ದ ಅವ್ರಿಗೆ ಗೊತ್ತಾಗಬೇಕು ಅವ್ರಿಗೆ ಗೊತ್ತಾಗಬೇಕಂದ್ರೆ ಯಾರಿಗೂ ಗೊತ್ತಾಗಲ್ಲ. ನಾವು ಸರ್ಕಾರದಿಂದ ಬಂದ ಸ್ಕೀಮ್ಗಳನ್ನ ಅವ್ರಿಗೆ ಗೊತ್ತಾಗಬೇಕಂದ್ರೆ ಹೊರಗಡೆ ಬೋರ್ಡ್ ಹಾಕಿ ಅದನ್ನು ಇದು ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಆಮೇಲೆ ಯಾವುದೇ ಕಚೇರಿಯಿಂದಾಗಲಿ, ನಮ್ಮ ಕಚೇರಿ ಇರ್ಬೋದು, ಯಾವುದೇ ಕಚೇರಿಯಿಂದ ಯಾವುದೇ ಒಂದು ಮಾಹಿತಿ ಕೇಳಿದ್ರೆ ಅದನ್ನು ಆದಷ್ಟು ಬೇಗನೆ ತ್ವರಿತವಾಗಿ ಅದನ್ನು ರೆಡಿ ಮಾಡಿ ಕಳಿಸ್ಕೊಡೋದು ಒಂದು ಮಾಡಿ. 10 ಸರಿ ನಾವು ಅದನ್ನು ಲೆಟ್ರ್ ಬರೆಯೋದು ಇದೆಲ್ಲ ನೋಡಿದ್ರೆ ಯಾರು ಕೆಲಸ ಮಾಡ್ತಾ ಇಲ್ಲ ಅಂದಂಗೆ ಆಗುತ್ತೆ. ಕೇಳಿದ್ರೆ ಇದು ನನ್ನ ಟೇಬಲ್ ಯಾರಾಗಿ ಇಷ್ಟೇ ಮಾಹಿತಿ ಸರ್, ಅದು ಅವ್ನ ಟೇಬಲ್ ಇವನ್ ಟೇಬಲ್ ಅನ್ನೋದಲ್ಲ. ಅದು ಒಂದು ಇಲಾಖೆ ಕೇಳಿರ್ತೀವಿ, ಅವು ಯಾರೇ ಆಗಲಿ ನಾವಾಗಲಿ ಇನ್ನೊಬ್ಬರಾಗಲಿ ಆ ಮಾಹಿತಿಗಳನ್ನ ಕರೆಕ್ಟಾಗಿ ಪೂರೈಸೋದು ಆ ಸಂಬಂಧಪಟ್ಟ ಇಲಾಖೆಗಳ ಮೇಯ್ನ್ ಕರ್ತವ್ಯ. ಆಮೇಲೆ ಯಾರೋ ಒಂದು ಅರ್ಜಿ ಕೊಟ್ಟಿರ್ತಾರೆ, ಅದು ಏನೋ ಒಂದು ನಮ್ಮಲ್ಲೇ ಇರ್ಬೋದು ಅಥವಾ DC ಮೇಡಮ್ಗೆ ಇರ್ಬೋದು ಅಥವಾ ನಿಮ್ಮ ಮೇಲ್ಪಟ್ಟ ಅಧಿಕಾರಿಗಳಿಗೆ ಯಾರಿಗೋ ಒಂದು ಕೊಡ್ತಾರೆ. ಇಲ್ಲಿ ಆಗಿಲ್ಲ ಅಂದಾಗ ಓ ಅಲ್ಲೇ ಅರ್ಜಿ ಕೊಟ್ರಾ ಅಂದ್ 10 ಸರಿ ಇಲ್ಲಿ ಅಡ್ಡಾಡ್ಸೋದಲ್ಲ. ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದೀನಿ, ಅವ್ರು ಅದನ್ನೇ ಹೇಳ್ತಾರೆ, ಏ ಅಲ್ಲಿ ಕೊಟ್ಟಿಯಲ್ಲ, ಎಲ್ಲೋದ್ರು ನನ್ನಲ್ಲೇ ಬರೋದು, ನಾನು ನೋಡ್ಕೋತೀನಿ ಅಂತ. ಈ ಥರ ಎಲ್ಲ ನಿಮ್ಮ ಮನೋಭಾವನೆ ಚೇಂಜ್ ಆಗಬೇಕು. ಆ ಥರ ನೆಕ್ಸ್ಟ್ ಏನಾರ ಬಂದರೆ ನಮಗೆ ಯಾವುದೇ ರೀತಿ ಫೋನ್ಗಳು ಬಂದರೆ ಸೀರಿಯಸ್ಸಾಗಿ ನಾವು ಡೆಲ್ಟ್ ಮಾಡ್ತೀವಿ. ಅವಾಗ ಒಂದು ಏನಾದರೂ ಅದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣಗಳು ಕೂಡ ದಾಖಲು ಮಾಡೋಕ್ಕಾಗ್ತೀವಿ. ಈಗ ಇಲ್ಲಿ ಆಗಿಲ್ಲ ಅಂದಾಗ ಇಲ್ಲಿ ಅಟೆಂಡ್ ಮಾಡಿಲ್ಲ ಅಂದ್ರೆ ತಾನೇ ಮೇಲಕ್ಕೆ ಹೋಗ್ತಾರೆ. ಇಲ್ಲೇ ಅಟೆಂಡ್ ಆದರೆ ಅವ್ರು ಮೇಲ್ಪಟ್ಟ ಅಧಿಕಾರಿಗಳ ಹತ್ರ ಯಾಕೆ ಹೋಗ್ತಾರೆ? ಅದನ್ನು ತಿಳ್ಕೊಳ್ಳಿ ದಯಮಾಡಿ.
ಎಲ್ಲರೂ ಈಗ ನಿಮ್ಮ ಮನೆಯವರೇ ಯಾವುದೋ ಒಂದು ಕಚೇರಿಗೆ ಹೋದಾಗ ನೀವು ಹೆಂಗೆ ಬೇಗನೆ ಆಗ್ಬೇಕಂತೀರ ಕೆಲಸ, ಹಾಗೆ ಅವರು ಕೂಡ ಯಾರೇ ಬಂದರೂ ಅವರು ನಮ್ಮ ಮನೆಯವರೇ ಅಂತ ಯೋಚನೆ ಮಾಡ್ಬೇಕು ನಾವು. ಏನು ಸ್ವಲ್ಪ ಅವ್ರಿಗೆ ತಿಳಿಸೋದು ಟೈಮ್ ತೊಗೋಬೋದು. ಕೆಲವರು ಬುದ್ಧಿವಂತರಿರ್ತಾರೆ, ಕೆಲವ್ರಿಗೆ ಕಿವಿ ಕೇಳಿಸ್ತಾ ಇರಲ್ಲ, ಕೆಲವ್ರಿಗೆ ಏಜ್ ಫ್ಯಾಕ್ಟ್ರಿ ಇರುತ್ತೆ. ಹಾಗಾಗಿ ಸಾರ್ವಜನಿಕರು ಬಂದಾಗ ಅವ್ರ ಜೊತೆ ಭಾಳ ಚೆನ್ನಾಗಿ ವ್ಯವಹಾರ ಮಾಡಿ. ಅವ್ರು ಬಂದ ತಕ್ಷಣ ಏನಾಗಿದೆ ಏನಿಲ್ಲರಿ ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡೋದು ಇಷ್ಟೇ. ಬಂದ ತಕ್ಷಣ ಅವ್ರಿಗೆ ಹೆಂಗೆ ಬೇಕಂಗೆ ಮಾತಾಡೋದು ಇವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಈಗ ಕೆಲವು ಅರ್ಜಿದಾರರು ಇದ್ದಾರೆ, ಅವ್ರನ್ನ ಕರಿತೀವಿ. ಕರೆದಾಗ ಕನ್ಸರ್ಟ್ ಇಲ್ಲೇ ಯಾರ್ಯಾರು ಇರ್ತಾರೆ, ನಾವು ಏನು ಅಪ್ಲಿಕೇಶನ್ನು ಫಾರ್ವರ್ಡ್ ಮಾಡ್ತೀವಿ ಅದನ್ನು ಅಟೆಂಡ್ ಮಾಡಿ ಕಾಂಪ್ಲಯನ್ಸು ನಮಗೆ ಬರಬೇಕು. ಅದನ್ನು ಅಲ್ಲೇ ಇಟ್ಕೊಂಡು ಕೂತ್ಕೊಂಡ್ರೆ ಮತ್ತೆ ನಾವು ಅವ್ರು ಕರೆಸಿ ಒಂದು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಕ್ಲಿಯರ್ ಎಲ್ಲರಿಗೂ? ಏನ್ರಿ ಅದನ್ನು?